ಪಕ್ಷದ ವಕ್ತಾರನ ಅಲ್ಲದೆ ವ್ಯಕ್ತಿಗತ ನೆಲೆಯಲ್ಲಿ ಮಾಜಿ ಸಂಸದ, ಮಾಜಿ ಶಾಸಕನಾಗಿ, ಒಬ್ಬ ನಾಗರಿಕನಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ನಿನ್ನೆಯ ದಿವಸ ಅಮಾನತ ಅಮಾನತ್ತಾಗಿದ್ದಂಥ ಬಿ ಜೆ ಪಿ ಶಾಸಕರನ್ನು ಅಮಾನತು ರದ್ದುಗೊಳಿಸಿ ವಾಪಸ್ ತೆಗೆದುಕೊಂಡಂಥ ಒಂದು ನಿರ್ಣಯ ಏನಿದೆ, ಅದು ಸಂವಿಧಾನ ವಿರೋಧಿಯಾಗಿದೆ, ಕಾನೂನು ಬಾಹಿರವಾಗಿದೆ. ಸಂಸದೀಯ ವ್ಯವಸ್ಥೆಯೊಳಗೆ ಅತ್ಯಂತ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿಯನ್ನು ಹಾಡಲಾಗಿದೆ. ಕಾರಣ ಅಂತಂದರೆ, ಸದನದಲ್ಲಿ ಬೇರೆ ಯಾವುದೋ ವಿಷಯವನ್ನು ಇಟ್ಟುಕೊಂಡು ಆದಂಥ ಗಲಾಟೆಯ ಸಂದರ್ಭದಲ್ಲಿ ಶಾಸಕರುಗಳನ್ನು ಅಮಾನತು ಮಾಡಿ ಕೊನೆಯ ದಿನ, ಸದನ ಸದನದ ಕೊನೆಯ ದಿನ, ಕೊನೆ ಗಳಿಗೆಯಲ್ಲಿ ಆರು ತಿಂಗಳ ಅವಧಿಗೆ ಅಮಾನತನ್ನು ಮಾಡಲಾಗಿತ್ತು. ಅಮಾನತನ್ನು ಮಾಡುವಾಗ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಗಳ ನಿಯಮ ಮುನ್ನೂರ ನಲವತ್ತೆಂಟರ ಪ್ರಕಾರ ಕಾನೂನು ಮತ್ತು ಸಂಸದೀಯ ಸಚಿವರು ಪ್ರಸ್ತಾವವನ್ನು ಸದನದಲ್ಲಿ ಮಂಡನೆಯನ್ನು ಮಾಡಿದರು. ಸದನದ ಬಹುಮತದ ತೀರ್ಮಾನದ ಆಧಾರದ ಮೇಲೆ, ಸದನದ ತೀರ್ಮಾನದ ಆಧಾರದ ಮೇಲೆ ಸದಸ್ಯರನ್ನ ಅಮಾನತು ಮಾಡಿ ಸಭಾಧ್ಯಕ್ಷರು ಆದೇಶವನ್ನು ಹೊರಡಿಸಿದರು. ನಿನ್ನೆ ದಿನ ಸಂಸದೀಯ ನಡವಳಿಕೆಯಲ್ಲಿ ಅತ್ಯಂತ ಹಿರಿತನ ಇರತಕ್ಕಂಥ, ಅನುಭವ ಇರತಕ್ಕಂಥ, ಅಗಾಧ ಅನುಭವ ಇರತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಸಿ ಎಂ ಶಿವಕುಮಾರ್ ಅವರು, ಕಾನೂನು ಮತ್ತು ಸಂಸದೀಯ ಸಚಿವರು, ಸಭಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅಶೋಕ್, ಈ ನಾಲ್ಕೈದು ಜನ ಕೂತು ಒಂದು ತೀರ್ಮಾನವನ್ನು ಮಾಡಿದ್ರು, ಅಮಾನತನ್ನು ರದ್ದುಗೊಳಿಸುವಂಥದ್ದು. ಈಗಾಗಲೇ ನಾನು ಪ್ರಸ್ತಾವವನ್ನು ಮಾಡಿದ ಹಾಗೆ ನಿಯಮ ಮುನ್ನೂರ ನಲವತ್ತೆಂಟರ ಪ್ರಕಾರ ಇವರ ಅಮಾನತನ್ನು ಪ್ರಸ್ತಾವ ಮಾಡಲಾಗಿತ್ತು. ಯಾವ ನಿಯಮದ ಪ್ರಕಾರ ಇವರನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ?
ಸದನ ತೆಗೆದುಕೊಂಡಂತಹ ತೀರ್ಮಾನವನ್ನು ಸದನದಲ್ಲೇ ವಾಪಸ್ ತೆಗೆದುಕೊಳ್ಳಬೇಕೇ ವಿನಃ ಹೊರಗಡೆ ತೆಗೆದುಕೊಳ್ಳುವಂಥ ಯಾವುದೇ ಅವಕಾಶ ಕಾನೂನಲ್ಲಾಗಲಿ ಸಂವಿಧಾನದಲ್ಲಾಗಲಿ ನಿಯಮಾವಳಿಗಳಲ್ಲಿ ಇಲ್ಲ. ಎಲ್ಲ ಹಿರಿಯರು ಕೂತಿದ್ದಾರೆ. ಅವರ ಹಿರಿತನಕ್ಕೆ ಮತ್ತು ಅವರ ಸಂಸದೀಯ ಅನುಭವಕ್ಕೆ ನಾನು ಗೌರವವನ್ನು ಕೊಡ್ತಾ, ಸಂಸದೀಯ ಸಂಪ್ರದಾಯದಲ್ಲಿ ಅತ್ಯಂತ ಒಂದು ಕೆಟ್ಟ ಪದ್ಧತಿಯನ್ನು ನಿನ್ನೆ ಜಾರಿಗೆ ತರಲಾಗಿದೆ. ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಖಾದರ್ ಅವರು ಕೇವಲ ಪ್ರಿಸೈಡಿಂಗ್ ಆಫೀಸರ್, ಸದನದ ಒಳಗೆ ನಡೀತಕ್ಕಂಥ ಎಲ್ಲ ಸಂಸದೀಯ ವ್ಯವಹಾರಗಳನ್ನು ನಿಯಂತ್ರಿಸಿ ಒಂದು ಹದ್ದುಬಸ್ತಲ್ಲಿಟ್ಟು ಅದರ ತೀರ್ಮಾನವನ್ನು ಅಂತಿಮಗೊಳಿಸ್ತಕ್ಕಂಥವ್ರು. ಪ್ರಿಸೈಡಿಂಗ್ ಆಫೀಸರ್ ಆಗಿ ಅವರಿಗೆ ರೂಲಿಂಗ್ ಅನ್ನೋ ಅಧಿಕಾರ ಇದೆ. ಆದರೆ ಸದನ ಒಮ್ಮೆ ತೀರ್ಮಾನ ತೆಗೆದುಕೊಂಡಂಥ ಬದಲಾವಣೆ ಮಾಡುವಂಥ ಒಂದು ಕಿಂಚಿತ್ ಅಧಿಕಾರ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರಿಗೆ ಇಲ್ಲ. ಸದನದ ತೀರ್ಮಾನ ಮೀರಿದವರಲ್ಲ ಇವರು. ನಿನ್ನೆಯ ತೀರ್ಮಾನವನ್ನು ನಾಲ್ಕೈದು ಜನ ಹೊರಗಡೆ ಮಾಡಿದ್ದಾರೆ. ಸದನದ ಒಳಗಿನ ತೀರ್ಮಾನವನ್ನು ಹೊರಗೆ ಬದಲಾಯಿಸುವಂಥ ಪ್ರವೃತ್ತಿ ಮೊಟ್ಟ ಮೊದಲಿನ ದೇಶದ ಯಾವುದೇ ಸದನದಲ್ಲಿ, ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ಗಳಲ್ಲಿ ಈ ಥರದ ಘಟನೆ ನಡೆದಿಲ್ಲ. ಸದನ ತೆಗೆದುಕೊಂಡ ತೀರ್ಮಾನವನ್ನು ಹೊರಗೆ ಬದಲಾಯಿಸ್ತಕ್ಕಂಥ ಈ ಪ್ರವೃತ್ತಿ ಸಂವಿಧಾನ ವಿರೋಧಿಯಾದಂಥದ್ದು. ಆ ಥರ ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಸಂವಿಧಾನದ ಹುದ್ದೆಗಳಲ್ಲಿರ್ತಕ್ಕಂಥ, ಸಾಂವಿಧಾನಿಕ ಜವಾಬ್ದಾರಿ ನಿರ್ವಹಿಸ್ತಿರ್ತಕ್ಕಂಥ ಸಭಾಧ್ಯಕ್ಷ ಖಾದರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು, ಕಾನೂನು ಸಚಿವರು, ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥವ್ರು. ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಅತ್ಯಂತ ಎಚ್ಚರದಿಂದ ಇರಬೇಕಾಗತ್ತೆ. ಸಂವಿಧಾನದ ಯಾವುದೇ ನಿಯಮಗಳಿಗೆ ಭಂಗ ಬಾರದಂತೆ, ಅದರ ಆಶಯಕ್ಕೆ ವಿರುದ್ಧವಾಗಿ ತೀರ್ಮಾನ ಮಾಡದಿರುವಂಥ ಎಚ್ಚರಿಕೆಯನ್ನು ವಹಿಸಬೇಕು. ಇಲ್ಲಿ ಸ್ವಲ್ಪ ಎಡವಿದ್ದಾರೆ ಇವರು. ಒಂದು ಹಂತದೊಳಗೆ ನಾನು ಪತ್ರಿಕೆಯಲ್ಲಿ ಓದಿದೆ, ವಿಧಾನಸಭೆಯ ಕಾರ್ಯದರ್ಶಿಗಳು ಪದೇ ಪದೇ ಪ್ರಸ್ತಾವವನ್ನು ಮಾಡಿದ್ರು, ಇದನ್ನು ಹೊರಗಡೆ ಮಾಡೋಕ್ಕೆ ಬರೋದಿಲ್ಲ, ಸದನದಲ್ಲೇ ತೀರ್ಮಾನ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಕಾರ್ಯದರ್ಶಿಯವರು ತೆಗೆದುಕೊಂಡು ಬಂದರು. ಪತ್ರಿಕೆಯಲ್ಲೇ ಇದೆ. ಆದರೆ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು ಇಲ್ಲಿ ನಾನಿದ್ದೇನೆ ವಿರೋಧ ಪಕ್ಷದ ನಾಯಕ, ಮುಖ್ಯಮಂತ್ರಿಗಳಿದ್ದಾರೆ, ಸಭಾಧ್ಯಕ್ಷರಿದ್ದಾರೆ, ಉಪಮುಖ್ಯಮಂತ್ರಿ, ಕಾನೂನು ಸಚಿವರಿದ್ದಾರೆ. ಅಂದಮೇಲೆ ಏನು ನೀವು ಬದಲಾಯಿಸಬೇಕು ಅಂತ ಒತ್ತಡವನ್ನು ತಂದು ಮಾಡಿದ್ದಾರೆ. ಇವರು ಯಾರು ಸದನವನ್ನು ಮೀರಿದವರಲ್ಲ, ಸುಪ್ರೀಂ ಅಲ್ಲ ಇವರು. ಸದನದ ಒಂದು ಭಾಗ, ಪಾರ್ಟ್ ಆಫ್ the house. ಸದನ ಸರ್ವೋಚ್ಚ. ಇವರು ಸದನದ ಒಂದು ಭಾಗವಾಗಿ ಕರ್ತವ್ಯ ನಿರ್ವಹಿಸಬೇಕೇ ಹೊರತು ಸದನದ ನಿಯಮಗಳನ್ನು ಉಲ್ಲಂಘಿಸುವಂತಹ, ನಿರ್ಣಯ ಉಲ್ಲಂಘಿಸುವಂತಹ ಯಾವುದೇ ಅಧಿಕಾರ ಇವರಿಗಿಲ್ಲ. ಇವರು by product of the house, ಸದನದಿಂದ ಉತ್ಪತ್ತಿಯಾದವರು, ಇವರಿಂದ ಸದನ ಅಲ್ಲ. ಹೀಗಿರುವಾಗ ಸದನ ತೆಗೆದುಕೊಂಡಂಥ ನಿರ್ಣಯವನ್ನು ಬದಲಾಯಿಸೋಳಕ್ಕೆ ಸಂವಿಧಾನದಲ್ಲಾಗಲಿ, ವಿಧಾನಸಭೆ ವಿಧಾನ ಪರಿಷತ್ತುಗಳ ಕಲಾಪಗಳ ನಿಯಮಗಳಲ್ಲಾಗಲಿ ಯಾವುದೇ ಅಧಿಕಾರ ಇಲ್ಲ. ನಿನ್ನೆ ತೆಗೆದುಕೊಂಡಂಥ ತೀರ್ಮಾನ ಅತ್ಯಂತ ಕಾನೂನು ಬಾಹಿರ, ಸಂವಿಧಾನ ವಿರೋಧಿ.